ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ನಮ್ಮ ಮನ್ಯಾಗ ಅಡುಗೆ ಮಾಡ್ತಾ ಇದ್ದಾರೆ ಎಲ್ಲರಿಗೂ. ಸಾಂಬಾರು ಮಾಡಿದ್ದಾರೆ, ಪಲ್ಯ ಮಾಡಿದ್ದಾರೆ, ಚಟ್ನಿ ಮಾಡಿದ್ದಾರೆ, ಅನ್ನ ಮಾಡಿದಾಳೆ, ರೊಟ್ಟಿ ಮಾಡ್ತಾ ಇದ್ದಾಳೆ, ಪಡ್ಡು ಮಾಡ್ತಾ ಇದ್ದಾಳೆ.
ಮೆತ್ತಗಿದೆ ನೋಡ್ರಿ ಪಡ್ಡು.
ನೋಡ್ರಿ, ಎಲ್ಲ ಥರ ಅಡುಗೆ ಮಾಡಿ ಇಟ್ಬಿಟ್ಟಾಳೆ. ಎಲ್ಲರಿಗೂ ನಮಸ್ಕಾರಗಳು. ಆದಷ್ಟು ಬೇಗ ನಾಷ್ಟ ಗೀಷ್ಟ ತಿಂದು ಕೆಲ್ಸಕ್ಕೆ ಹೋಗ್ಬೇಕು. ನಾಷ್ಟ ಮಾಡಂಬರ್ರಿ. ನಾಷ್ಟ ಭಾರಿ ಆಗೈತೆ, ಸೂಪರ್. ಚಟ್ನಿ ನಂಗೆ.
ಕೊಬ್ಬರಿ ಚಟ್ನಿ ನಿನ್ನ ಫೇವ್ರೇಟ್. ನಿನ್ನ ಫೇವ್ರೇಟ್ ಕೊಬ್ಬರಿ ಚಟ್ನಿ. ಕೆಲಸದಿಂದ ಬಂದು ಪಾತ್ರೆ ತೊಳೆದು ಬಟ್ಟೆ ಒಗೆದು ಬಂದಿದ್ದೀನಿ. ಮನೆ ಒರೆಸ್ಕೋಬೇಕು. ನಾಳೆಗೆ ಶುಕ್ರವಾರ ಇದೆ, ಬೆಳಗ್ಗೆ ಆಗಲ್ಲ ಅಂತ ಇವಾಗಲೇ ಎಲ್ಲ ಒರೆಸ್ಬಿಡ್ತೀನಿ. ಮನೆಗೆ ಹಿರಿಯರು ಇರ್ಬೇಕು ನೋಡಿ, ಹಿರಿಯರಿದ್ದರೆ ಭಯ ಭಕ್ತಿ ಇರುತ್ತೆ. ಫೋನ್ ಹಿಡ್ಕೊಂಡು ಕೂತ್ಕೊತಿದ್ದೆ, ಅವ್ರು ಬಂದನಿಂದ ಫೋನ್ ಸ್ವಲ್ಪ ಕಮ್ಮಿ ಮುಟ್ಟಿದ್ದೀನಿ. ಯಾಕಂದರೆ ಕಮ್ಮಿ ಮುಟ್ಟೋದಂದರೆ ಕೆಲಸ ಆಗುತ್ತಲ್ರಿ. ಹಾಗಾಗಿ ಅಲ್ಲಿ ಕೆಲಸ ಮಾಡ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಎರಡೂ ಮ್ಯಾನೇಜ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವಾಗ ಟೈಮ್ ಸಿಗುತ್ತೋ ವೀಡಿಯೋ ಮಾಡ್ತೀನಿ. ಎಡಿಟಿಂಗ್ ಕೂಡ ಮಾಡೋಕ್ಕಾಗಿಲ್ಲ ನನಗೆ. ಇವಾಗ 2 ದಿನ ಆಯಿತು ನಾನು ವಿಡಿಯೋ ಹಾಕಿಲ್ಲ. ನೋಡಿ, ಎಲ್ಲ ಕೆಲಸ ಆಯಿತು. ಇಷ್ಟು ಪಾತ್ರೆನೂ ತೊಳೆದಿದ್ದೀನಿ, ಇನ್ನೊಂದು ಸ್ವಲ್ಪ ಪಾತ್ರೆ ಇದ್ದಾವೆ. ಮಜ್ಜಿಗೆ ಕುಡಿಬೇಕಂತ ಮಜ್ಜಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮಜ್ಜಿಗೆ ಕುಡಿಯೋಣ ಬನ್ನಿರಿ. ಊಟ ಆದಮೇಲೆ ಸ್ವಲ್ಪ ಮಜ್ಜಿಗೆ ಕುಡಿದ್ರೆ ಜೀರ್ಣ ಆಗುತ್ತೆ ಅಂತ. ಆಮೇಲೆ ಅಮ್ಮ ದಾನೇಶ್ವರಿ ಪಿಕ್ಚರ್ ನೋಡ್ತಾ ಇದ್ದಾರೆ. ಇಲ್ಲಿ ರೊಟ್ಟಿ ಇದೆ ಇನ್ನು. ದಾನೇಶ್ವರಿ ಪಿಕ್ಚರ್ ನೋಡ್ತಾ ಇದ್ದಾರೆ ನೋಡಿ ಇಲ್ಲಿ. ಓಕೆ ಫ್ರೆಂಡ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾವುದೇ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಉತ್ತಪ್ಪ ಮಾಡಿದೆ ಯಾವಾಗಲೇ, ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ.